ಬಹಳ ವರ್ಷಗಳ ಹಿಂದೆ ಚಂದನಪುರ ಅನ್ನುವ ಸುಂದರ ಆದರೆ ಬಡ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಮಣ್ಣು ಮನೆಗಳು, ಗದ್ದಲು, ಹೊಲಗಳು, ಜಮೀನಿನಲ್ಲಿ ದುಡಿಯುವ ರೈತರು ಇದ್ರು. ಹಳ್ಳಿಯ ಜನರು ಸರಳ ಜೀವನ ನಡೆಸುತ್ತಿದ್ದರು, ಆದರೆ ಬಡತನ ಅವರ ಬೆನ್ನಟ್ಟಿತ್ತು. ಹಳ್ಳಿಯ ಹೊರವಲಯದಲ್ಲಿ ಒಂದು ಚಿಕ್ಕ ಗುಡಿಸಲು ಇತ್ತು. ಅದು ಮಳೆ ಸೋರಿದ ಹಳೆಯ ಮನೆ. ಕಿಟಕಿಯ ಗಾಜು ಒಡೆದಿತ್ತು, ಬಾಗಿಲು ಕುಸಿದು ಹೋದಂತಿತ್ತು. ಆ ಮನೆಯಲ್ಲಿ ವಿಜಯ್ ಅನ್ನುವ ಯುವಕ ತನ್ನ ಹೆಂಡತಿ ಲತಾ ಮತ್ತು ಮಗಳು ಕಾವ್ಯ ಜೊತೆ ವಾಸಿಸುತ್ತಿದ್ದ. ವಿಜಯ್ ದೈನಂದಿನ ಕೂಲಿ ಕೆಲಸ ಮಾಡಿಕೊಂಡು ಕುಟುಂಬವನ್ನು ನಡೆಸುತ್ತಿದ್ದ. ಅವನಿಗೆ ಹೆಚ್ಚಿನ ಆದಾಯವಿಲ್ಲ. ಆದರೂ ಅವನು ಪ್ರಾಮಾಣಿಕವಾಗಿ ದುಡಿದು ಕುಟುಂಬವನ್ನು ಪೋಷಿಸುತ್ತಿದ್ದ. ಲತಾ ಮನೆ ನೋಡಿಕೊಳ್ಳುತ್ತಿದ್ದಳು, ಮಗಳಿಗೆ ಕತೆ ಹೇಳುತ್ತಾ ಆಟವಾಡಿಸುತ್ತಿದ್ದಳು. ಕಾವ್ಯ ಎಂಟು ವರ್ಷದ ಸಿಹಿಯಾದ ಮಗಳು. ನಗುಮುಖದಿಂದ ಎಲ್ಲರಿಗೂ ಸಂತೋಷ ಕೊಡುತ್ತಿದ್ದಳು. ಆ ಕಾಲದಲ್ಲಿ ಬೇಸಗೆ ಮುಗಿಯುತ್ತಿತ್ತು ಮತ್ತು ಚಳಿಗಾಲ ಶುರುವಾಗುತ್ತಿತ್ತು. ಮಂಜು ಮುಸುಕಿದ ಬೆಳಗ್ಗುಗಳು. ಹಳ್ಳಿಯ ಜನರು ಚಳಿಯಿಂದ ನಡುಗುತ್ತಿದ್ದವರು. ಎಲ್ಲರೂ ಚಳಿಗಾಲಕ್ಕೆ ಬೇಕಾದ ಹಾಸಿಗೆ, ಮಂಚು, ಕಬ್ಬಿಣದ ಬಟ್ಟಲು ತಯಾರಿಸುತ್ತಿದ್ದರು. ಆದರೆ ವಿಜಯನ ಮನೆಗೆ ಮಳೆ ಸೋರಿದ ಕೂಸುಮನೆ ಮತ್ತು ಒಡೆದ ಕಿಟಕಿಯಿತ್ತು. ಚಳಿಗಾಳಿ ರಾತ್ರಿ ಒಳಗೆ ನುಗ್ಗಿ ಮಂಚದ ಹಾಸಿಗೆ ಬಿಸಿಯಾಗದಂತೆ ಮಾಡುತ್ತಿತ್ತು. ವಿಜಯ್, ಲತಾ ಮತ್ತು ಕಾವ್ಯ ರಾತ್ರಿ ಹೊತ್ತು ನಡುಗುತ್ತಾ ನಿದ್ದೆ ಮಾಡುತ್ತಿದ್ದರು. ಕಾವ್ಯ, ಅಪ್ಪ, ನನಗೆ ತುಂಬಾ ಚಳಿ ಹಿಡಿದಿದೆ. ವಿಜಯ್, ಮಗಳೇ, ಚಿಂತಿಸಬೇಡ, ನಾಳೆ ನಾನು ಕ್ರಮ ಕೈಗೊಳ್ಳುತ್ತೇನೆ. ಲತಾ, ಕೇಳಿ, ಚಳಿಗಾಲ ಇನ್ನೂ ಹೆಚ್ಚಾಗಲಿದೆ. ನಮ್ಮ ಮನೆ ತಕ್ಷಣವೇ ಸರಿಪಡಿಸಬೇಕು. ವಿಜಯ್, ಹೌದು ಲತಾ, ನಾನು ಮಾಲೀಕ ರಾಮನಾಥ್ ಅವರ ಬಳಿಗೆ ಹೋಗಿ ಸಾಲ ಕೇಳುತ್ತೇನೆ. ವಿಜಯ್ ಬೆಳಿಗ್ಗೆ ಮಾಲೀಕರ ಬಳಿಗೆ ಹೋದ. ಅವನು ತಲೆ ತಗ್ಗಿಸಿಕೊಂಡು ಗೌರವದಿಂದ ಮಾತು ಶುರು ಮಾಡಿದ. ವಿಜಯ್, ರಾಮನಾಥ್ ಸರ್, ಮನೆಗೆಲ್ಲ ಕೂಸುಮನೆ ಒಡೆದಿದೆ, ಕಿಟಕಿ ಒಡೆದಿದೆ. ಚಳಿಯಿಂದ ಕುಟುಂಬ ತುಂಬಾ ಕಷ್ಟಪಡುತ್ತಿದೆ, ಸ್ವಲ್ಪ ಹಣ ಸಾಲ ಕೊಡಿ. ರಾಮನಾಥ್, ಅಯ್ಯೋ ವಿಜಯ್, ನನಗೂ ಹಣದ ತೊಂದರೆಯಿದೆ, ಸಹಾಯ ಮಾಡಲು ಆಗುವುದಿಲ್ಲ. ವಿಜಯ್ ಬಹಳ ಬೇಡಿಕೊಂಡರೂ ರಾಮನಾಥ್ ಹಣ ಕೊಡಲಿಲ್ಲ. ವಿಜಯ್ ನಿಂತುಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡ. ಮನಸ್ಸಿನಲ್ಲಿ ಇಷ್ಟು ವರ್ಷ ಕೆಲಸ ಮಾಡಿದರೂ ನನ್ನ ಕಷ್ಟಕ್ಕೆ ಬೆಲೆಯೇ ಇಲ್ಲವೇ ಎಂದು ಯೋಚಿಸಿದ. ಕಾಲ ಕಳೆದಂತೆ ಚಳಿ ಹೆಚ್ಚುತ್ತಾ ಹೋಯಿತು. ಕಾವ್ಯಗೆ ಜ್ವರ ಹಿಡಿಯುವ ಭೀತಿ ಲತಾಳ ಮನಸ್ಸಿನಲ್ಲಿ ಶುರುವಾಯಿತು. ತಿಂಗಳ ಮೊದಲ ದಿನ ವಿಜಯ್ ಮತ್ತೆ ರಾಮನಾಥ್ ಬಳಿ ಹೋದ. ಆದರೆ ಈ ಬಾರಿ ಅವನು ಸಹಾಯ ಮಾಡುವ ಬದಲು ವಿಜಯ್ನನ್ನು ಕೆಲಸದಿಂದಲೇ ತೆಗೆದನು. ಇನ್ನು ನನಗೆ ನಿನ್ನ ಕೆಲಸ ಬೇಡ, ಬೇರೆ ಯಾರನ್ನಾದರೂ ಹುಡುಕುತ್ತೇನೆ ಎಂದು ರಾಮನಾಥ್ ಕಠಿಣವಾಗಿ ಹೇಳಿದ. ದುಃಖದಿಂದ ವಿಜಯ್ ಮನೆಗೆ ಬಂದು ಲತಾಳಿಗೆ ವಿಷಯ ತಿಳಿಸಿದ. ಅವರ ಬಳಿ ಹಣವೂ ಇಲ್ಲ, ಅಕ್ಕಿ ಧಾನ್ಯವೂ ಇಲ್ಲ. ಮನೆಯ ಹಾಸಿಗೆ ಬಾಸೂರಿನಷ್ಟೇ ಹಾಳಾಗಿತ್ತು. ಲತಾ ಮೌನವಾಗಿ ಅತ್ತಳು. ಕಾವ್ಯತಾಯಿಯ ಕಣ್ಣೀರನ್ನು ಒರೆಸಲು ಪ್ರಯತ್ನಿಸಿದಳು. ವಿಜಯ್ ಕೆಲಸ ಹುಡುಕಲು ಮಾರುಕಟ್ಟೆಗೆ ಹೋದ. ಅಲ್ಲಿ ಅವನಿಗೆ ಶೇಖರ್ ಅಣ್ಣ ಸಿಕ್ಕರು. ವಿಜಯ್, ಶೇಖರಣ್ಣ, ನನಗೆ ಏನಾದರೂ ಕೆಲಸವಿದೆಯಾ?
ಶೇಖರ್, ಈಗ ಇಲ್ಲ ವಿಜಯ್, ಆದರೆ ಬೇಡಿಕೆ ಬಂದಾಗ ನಾನು ನಿನ್ನನ್ನು ಕರೀತೇನೆ. ವಿಜಯ್ ದಿನವಿಡೀ ತಿರುಗಿದಲೂ ಕೆಲಸ ಸಿಗಲಿಲ್ಲ. ಮಧ್ಯಾಹ್ನ ಬಿಸಿಲಿನಲ್ಲಿ ಬೆವರುತ್ತ ಹಸಿವಿನಿಂದ ಹೊಟ್ಟೆ ಕಿರಿಕಿರಿ ಮಾಡಿತು. ಕೈಯಲ್ಲಿ ಒಂದು ಪೈಸಾವೂ ಇರಲಿಲ್ಲ. ರಾತ್ರಿ ಚಳಿ ತುಂಬ ಹಿಡಿದುದರಿಂದ ಮೂರು ಜನರಿಗೂ ನಿದ್ದೆ ಬಾರಲಿಲ್ಲ. ಮರದಿಂದ ಗಾಳಿ ಬೀಸುತ್ತಿತ್ತು, ಗುಡಿಸಲು ಬಿದ್ದು ಹೋಗುವ ಭೀತಿ ಉಂಟಾಯಿತು. ಬೆಳಿಗ್ಗೆ ಕಾವ್ಯಗೆ ಹೆಚ್ಚು ಜ್ವರ ಬಂತು. ಅವಳ ಮುಖ ಬಿಳುಪಾಗಿತ್ತು. ಕಣ್ಣಲ್ಲಿ ಜಡಿಮನಸ್ಸು ತೋರಿತು. ವಿಜಯ್ ಮಗಳನ್ನು ಹೆಗ್ಗಳ ಮೇಲೆ ಎತ್ತಿಕೊಂಡು ಆಸ್ಪತ್ರೆಗೆ ಕರೆದೊಯ್ದನು. ಆದರೆ ಹಣವಿಲ್ಲದೆ ಇದ್ದುದರಿಂದ ಆಸ್ಪತ್ರೆಯವರು ಚಿಕಿತ್ಸೆಗೆ ನಿರಾಕರಿಸಿದರು. ಹಣವಿಲ್ಲದೆ ಚಿಕಿತ್ಸೆ ಸಾಧ್ಯವಿಲ್ಲ ಎಂದು ಕಠಿಣವಾಗಿ ಹೇಳಿದರು. ವಿಜಯ್ ಮತ್ತು ಲತಾ ಅತ್ತ ಅತ್ತ ಅಲ್ಲಿ ಮೆಟ್ಟಿಲಲ್ಲಿ ಬಿದ್ದುಬಿಟ್ಟರು. ಅವರಿಗೆ ಏನೂ ನೆನಪಾಗದೆ ಕತ್ತಲಾಯಿತು. ಹುಷಾರಾದಾಗ ವಿಜಯ್ ತನ್ನನ್ನು ಆಸ್ಪತ್ರೆಯ ಹಾಸಿಗೆಯ ಮೇಲೆ ಕಂಡ. ಬಳಿಗಿದ್ದ ಲತಾ ಕಾವ್ಯನ ಕೈ ಹಿಡಿದು ಕೂತಿದ್ದಳು. ವೈದ್ಯರು ಹೇಳಿದರು, ಒಬ್ಬ ಒಳ್ಳೆಯವನು ನಿಮ್ಮನ್ನು ದಾಖಲಿಸಿದ್ದಾನೆ. ವಿಜಯ್ ಕೌಂಟರ್ ಬಳಿ ಹೋದಾಗ ಅವನು ಶೇಖರಣ್ಣರನ್ನು ಕಂಡ. ಶೇಖರ್, ವಿಜಯ್ ಇಷ್ಟು ದೊಡ್ಡ ಸಮಸ್ಯೆ ಇದ್ದರೂ ನನಗೆ ಹೇಳಲಿಲ್ಲವೇ? ವಿಜಯ್ ಕಣ್ಣೀರು ಹಾಕುತ್ತಾ, ಅಣ್ಣ, ನಾನು ನಿಮ್ಮ ಮೇಲೆ ಭಾರ ಮಾಡಬಾರದೆಂದು ಯೋಚಿಸಿದೆ ಎಂದು ಉತ್ತರಿಸಿದ. ಶೇಖರ್, ಹೇಳಿದ್ರೆ ನಾನು ಸಹಾಯ ಮಾಡ್ತಿದ್ದೆ. ಇಂದಿನಿಂದ ನೀನು ನನ್ನ ಜೊತೆ ಹಣ್ಣು ವ್ಯಾಪಾರ ಮಾಡು. ನಿನ್ನ ಮನೆಗೂ ನಾನು ದುರಸ್ತಿ ಮಾಡಿಸುತ್ತೇನೆ. ವಿಜಯ್ ಮನಸ್ಸಿನಲ್ಲಿ ಒಂದು ಭಾರ ಇಳಿದಂತೆ ಅನುಭವಿಸಿದ. ಲತಾ ಸಂತೋಷದಿಂದ ಕಣ್ಣೀರು ಹಾಕಿದಳು. ಕಾವ್ಯ ಸಹ ನಿಧಾನವಾಗಿ ಚೇತರಿಸಿಕೊಂಡಳು. ಆನಂತರ ವಿಜಯ್ ಶೇಖರ್ ಅಣ್ಣರ ಜೊತೆ ಕೆಲಸ ಮಾಡಿ ಸಂತೋಷದಿಂದ ಜೀವನ ನಡೆಸಿದರು. ಹಣ್ಣು ಮಾರಾಟದಲ್ಲಿ ಅವನು ಪ್ರಾಮಾಣಿಕವಾಗಿ ದುಡಿದು ಜನರ ನಂಬಿಕೆ ಗಳಿಸಿದನು. ಮನೆಗೂ ಹೊಸ ಕಿಟಕಿ, ಕೂಸುಮನೆ ಹಾಕಿಸಲಾಯಿತು. ರಾತ್ರಿ ಚಳಿಗಾಳಿ ತೊಂದರೆ ಕೊಡದೆ ಅವರು ನೆಮ್ಮದಿಯಿಂದ ನಿದ್ದೆ ಮಾಡಿದರು. ಕಾವ್ಯ ಪುನಃ ಆಟವಾಡುತ್ತಾ ನಗುಮುಖದಿಂದ ಎಲ್ಲರಿಗೂ ಸಂತೋಷ ತರುತ್ತಿದ್ದಳು. ಹಳ್ಳಿಯ ಜನರು ಶೇಖರ್ನ ಮಾನವೀಯತೆಯನ್ನು ಮೆಚ್ಚಿದರು. ವಿಜಯ್ ತನ್ನ ಮನಸ್ಸಿನಲ್ಲಿ ಸಂಪತ್ತು ಅಲ್ಲ, ಸಹಾಯವೇ ದೊಡ್ಡ ಸಂಪತ್ತು ಎಂದು ತಿಳಿದುಕೊಂಡನು. ಪಾಠ: ದಾರಿದ್ರ್ಯ ಒಂದಿ ದೊಡ್ಡ ಶಾಪ. ಆದರೆ ನಾವು ಯಾವಾಗಲೂ ಒಬ್ಬರೊಬ್ಬರಿಗೆ ಸಹಾಯ ಮಾಡಬೇಕು.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ಇದೇ ತರ ಮುಂದಿನ ವಿಡಿಯೋಸಲ್ಲಿ ಸಿಗೋಣ.